ನನ್ಗನ್ನಿಸ್ತದೆ ಹಾಲಿ ಸಂಸದರು ಸಿಗ್ತದೆ ಮತ್ತು ಅವರು ಯೋಗ್ಯದಾರ. ಯಾವುದೇ ಇದರಲ್ಲಿ ಅವರಿಗೆ ಟಿಕೆಟ್ ವಂಚಿತರಾಗಕ್ಕೆ ಕಾರಣಗಳಿಲ್ಲ. ಅವ್ರಿಗೆ ತಪ್ಸೋಕೆ ಕಾರಣ ಬೇಕಲ್ಲ. ಏನ್ರ ಅವ್ರ ವಯಸ್ಸು ಇನ್ನೂ ಎಪ್ಪತ್ತೈದು ದಾಟಿಲ್ಲ ಒಂದು, ಮತ್ತು ಒಳ್ಳೆಯ ಜನಪ್ರೀತಿ ಐತಿ ಅವರಲ್ಲಿ, ಜನಪ್ರಿಯರ. ಇನ್ನು ಭಾಳಷ್ಟು ಮಂದಿ ಹೊಸ ಪೀಳಿಗೆಯಲ್ಲಿ ಸೋಷಿಯಲ್ ಮೀಡ್ಯಾದಾಗ ಇರಬೇಕು, ಅದು ನೋಡ್ತೀವಿ. ಸೋಷಿಯಲ್ ಮೀಡ್ಯಾಗ ಹೋಗೋ ವ್ಯಕ್ತಿ ಅವರಲ್ಲ. ಕೆಲಸ ಮಾಡ್ಕೊಂಡು ಸುಮ್ಮನೆ ಎಲೆ ಮರೆ ಕಾಯಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಪಾಲಿಸಿ ತತ್ವ ಆಡೋದ್ರಲ್ಲಿ ಬಂದಾರ ಅವರು. ಅದು ಪ್ರಚಾರ ತೊಳಂಗೆ ನಿಮ್ಗೆ ಗೊತ್ತದ, ಇನ್ನೂ ತನಕ ಪ್ರಚಾರ ತೊಳಂಗಿಲ್ಲ, ಎಲ್ಲಿ ಮಾಡಂಗಿಲ್ಲ. ನಾವು ಸಾಕಷ್ಟು ಸಲ ಹೇಳ್ತೀವಿ. ಒಳ್ಳೆ ಕೆಲಸ ಜಿಲ್ಲೆಯಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಯಾರ, ಎಲ್ಲ ಸಮಾಜ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡಾರ. ಮತ್ತು ಇವತ್ತು ನಮ್ಮಲ್ಲಿ ಪಾರ್ಟಿ ಒಳಗೆ ಇನ್ನೊಂದು ಏನು ಹೊಸದಾಗ್ಬಿಟ್ಟದಂದ್ರೆ, ಸಡನ್ಲಿ ಪಾರ್ಟಿ ಒಳಗೆ ಬಂದ್ಬಿಡ್ತಾರೆ, ಆಕಾಂಕ್ಷಿಗಳಾಗಿಬಿಡ್ತಾರೆ. ಈಗ ಕೆಲವೊಬ್ರು ನಮ್ಮ ಜಿಲ್ಲೆಯವರೆಲ್ಲ ನಮ್ಮ ಜಿಲ್ಲೆಯವರೆಲ್ಲ ಅವರು ಇಲ್ಲಿ ಬಂದು ಲೋಕಸಭಾ ಟಿಕೆಟ್ ಕೇಳ್ತಾರೆ. ಎಲ್ಲ ಕೂಡ ಒಂದು ವರ್ಷ ಆಗಿತ್ತು, ಏನೇ ಬಿಟ್ಟ ಫ್ಯಾಷನ್ ಆಗಿಬಿಟ್ಟು ಬಂದು ಬರೋದು, ಒಂದು ವರ್ಷ ಎರಡು ವರ್ಷ ಎಲೆಕ್ಷನ್ ಬರೋದು, ಪೋಸ್ಟರ್ ಹಾಕ್ಕೊಳ್ಳೋದು, ಹುಟ್ಟಹಬ್ಬಗಳನ್ನು ಮಾಡ್ಕೊಳ್ಳೋದು, ಟೀ ಶರ್ಟ್ ಕೊಡೋದು, ಕ್ರಿಕೆಟ್ ಪ್ರೈಸ್ ಕೊಡೋದು, ಕಾರ್ಯಕ್ರಮ ಮಾಡೋದು, ಏನರ ಮಾಡ್ಸಿಂದ ತಮ್ಮ ಒಂದು ಇದು ತೋರಿಸ್ಕೊಂಡು ಪದಾಧಿಕಾರಿ ಆಗೋದು, ಆಕಾಂಕ್ಷಿ ಆಗೋದು. ಆಮೇಲೆ ರಾಜಕಾರಣದಲ್ಲಿ ನಾನು ಅಂತೀನಿ, ನೀವು ಜಿಗಜಿಣಗಿಯವ್ರು ಬೇಡತ್ತಿರಲ್ಲೋ, ನಮ್ಮಲ್ಲಿ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆ ಕೆಟಗರಿ ದುಡ್ದವ್ರು ಅದಾರ ಭಾಳ ಮಂದಿ. ಎಸ್ ಸಿ ಒಳಗೆ ಇದ್ದವರು ರೈಟ್ ಒಳಗೆ ಅದಾರ, ಲೆಫ್ಟ್ ಒಳಗೆ ಅದಾರ, ಬಂಜಾರ ಅದಾರ, ಎಲ್ಲ ಜನಾಂಗದಾರ. ಅವ್ರಿಗೆ ಯಾರನ್ನಾರು ನೀವು ತಯಾರು ಮಾಡಿರಲ್ಲ. ಹಾಂ, ನೀವು ಯಾರೋ ನೌಕರಿ ರಿಟೈರ್ಮೆಂಟ್ ಆಗಿ ಬಂದರು ಅವ್ರನ್ನ ಫೋಕಸ್ ಮಾಡ್ತೀರಿ, ಬೇರೆ ಊರವ್ರು ಬಂದರು ಡಾಕ್ಟರ್ ಅದಾನ ಹತ್ರ ಅವ್ರನ್ನ ಫೋಕಸ್ ಮಾಡ್ತೀರಿ. ನಾವು ಜಿಗಜಿಣಿಯವ್ರಿಗೆ ನೀವು ಸಾಹಿತ್ಯನ ಕೊಡೋಕೆ ಹೇಳಂಗಿಲ್ಲ, ಜಿಗಜಿಣಿಯವ್ರು ಕೊಡ್ಬೇಕು. ಒಳ್ಳೆಯವ್ರು ಅದಾರ, ಕೆಲಸಗಾರ ಅದಾರ, ಅವ್ರ ಕೆಪಾಸಿಟಿ ಐತಿ, ಆರ್ಸಿ ಬರ್ತಾರೆ, ಮೂರು ಸಲ ಆರ್ಸಿ ಬಂದಾರ, ಈ ಸಲನೂ ಕೂಡ ಆರ್ಸಿ ಬರ್ತಾರೆ. ಯಾವುದೇ ಅವ್ರ ಮೇಲೆ ಕಪ್ಪು ಚುಕ್ಕಿಗಳಿಲ್ಲ, ಯಾವುದೇ ಭ್ರಷ್ಟಾಚಾರದಾಗ ಆರೋಪಗಳಿಲ್ಲ. ಮತ್ತು ಒಳ್ಳೆಯ ರೀತಿ ಅವ್ರದ್ದೊಂದು ಸ್ಟೈಲ್ ಅದ, ಅವ್ರದ್ದೊಂದು ಸ್ಟೈಲ್ ಐತೆ. ಅವ್ರು ಓಲ್ಡ್ ಮಾಡಲ್ ಇದಾರೋ ನ್ಯೂ ಮಾಡಲ್ ಎರಡೂ ಅದಾರ, ಓಲ್ಡ್ ಮಾಡಲ್ ಅದಾರ, ನ್ಯೂ ಮಾಡಲ್ ಅದ. ನನ್ನ ಜೊತೆನೂ ಸರಿಗೆ, ಯಾಕಂದ್ರೆ ನಾನು ಎಂಬತ್ಮೂರಾಗ ನಾನು ಹೈಸ್ಕೂಲ್ಗಿದ್ದೆ, ಅವಾಗ ಅವ್ರು ಮಂತ್ರಿ, ಇದು ನನ್ನ ಜೊತೆ ಸಲಿಗಿಂದ ಅದಾರ. ನಮ್ಮ ಜೊತೆನೂ ಅಷ್ಟೇ ಅದಾರ, ಹಳೆ ಮಂದಿ ಜೊತೆನೂ ಅಷ್ಟೇ ಅದಾರ. ಭಾಳ ಮಂದಿಗೆ ಕೆಲವೊಬ್ರು ಅವ್ರು ಹಳೆ ಮನುಷ್ಯರು ಅದಾರ, ವಯಸ್ಸಾಗಿ ವಯಸ್ಸು ಎಲ್ಲಿ ಆಗ್ಯದ ಬೇಕಲ್ಲ ಅದಕ್ಕೆ ಏನಾದ್ರು, ವಯಸ್ಸಾಗಿದ್ದು ಬೇಕಲ್ಲ ಅದಕ್ಕೆ ಏನಾದ್ರು, ಅದಕ್ಕೆ ಒಳ್ಳೆಯವ್ರು ಅದಾರ. ಅಕಸ್ಮಾತ್ ಪಕ್ಷದ ನಿರ್ಣಯನೇ ಆಯಿತು ಅವ್ರಿಗೆ ಬೇಡಪ್ಪ ಅನ್ನುವಂಥದ್ದು ಏನಾದರೂ ನಾಳೆ ವಯಸ್ಸಾಗನ ಇಪ್ಪತ್ತೈದಾಗನ ಎಪ್ಪತ್ತೈದಾಗನ ಬೇಡ, ಪಾರ್ಟಿಯವ್ರು ಏನಾರ ನಿರ್ಣಯ ತೊಗೊಂಡ್ರೆ ಇಲ್ಲಿ ಏನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ದುಡ್ದಾರಲ್ಲ ಆ ಕೆಟಗರಿ ಒಳಗೆ, ಎಸ್ ಸಿ ಕೆಟಗರಿ ಇದ್ದಂಥ ಆ ಜನಾಂಗದಲ್ಲಿ ನಮ್ಮ ಮೋರ್ಚಾ ಪದಾಧಿಕಾರಿ ಇರ್ಬೋದು, ಕಾರ್ಯಕರ್ತರು, ಅವ್ರನ್ನ ಯಾರನ್ನ ಟಿಕೆಟ್ ಕೊಟ್ರೆ ನಂದೊಂದು. ಸುಮ್ಮನೆ ಯಾರು ಬರ್ತಾರೆ, ದುಡ್ಡಿದ್ದವರು ಬರ್ತಾರೆ, ಫೋಕಸ್ ಆಗ್ತಾರೆ, ಟಿಕೆಟ್ ಕೇಳ್ತಾರೆ, ಒಂದು ದುಡ್ದವ್ರು ಎಲ್ಲಿ ಹೋಗ್ಬೇಕು ನಾವೆಲ್ಲ?
ಈಗ ಬೇರೆ ಬೇರೆ ಕ್ಷೇತ್ರ ಕೆಲಸ ಮಾಡಿ ಬಂದು ಡೈರೆಕ್ಟ್ ಟಿಕೆಟ್ ಕೇಳಿದ್ರೆ ಇಲ್ಲಿ ಭಾಳ ಮಂದಿ ಅದಾರ. ಇಲ್ಲಿ ಇಂಡಿ ತಾಲೂಕಿನಾಗ ಅದಾರ, ಸಿಂದಗಿ ತಾಲೂಕಿನಾಗ ಅದಾರ, ಮುದ್ದೇಬಿಹಾಳ ತಾಲೂಕಿನಾಗ ಅದಾರ, Bijapur ಸಿಟಿಯಾಗ ಅದಾರ, ಭಾಳ ಮಂದಿ ಅದಾರ. ಇಲ್ಲಿ ಏನು ಒಬ್ಬರೇ ಇಬ್ಬರು ಅದಾರ, ಎಲ್ಲ ಸಮಾಜದಾಗ ಅದಾರ. ಬರೀ ಎಸ್ ಸಿ ರೈಟ್ ಲೆಫ್ಟ್ ಅಲ್ಲ, ಬೇರೆ ಬೇರೆ ಕಮ್ಯುನಿಟಿ ಒಳಗೂ ಕೂಡ ನಮ್ಮಲ್ಲಿ ಇಪ್ಪತ್ತು ವರ್ಷ ಮೂವತ್ತು ವರ್ಷ ದುಡಿದಂತೆ ಮೀಸಲು ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗುವಂಥ ಒಂದು ಕಾರ್ಯಕರ್ತರು ಅವ್ರನ್ನ ತಯಾರು. ನನ್ನ ತತ್ವ ಏನಂದ್ರೆ ಕಾರ್ಯಕರ್ತರ ಅವಕಾಶ ಕೊಡ್ರಿ, ಏನೋ ಅಂತ ಬೆಳೆಸ್ರಿ. ಯಾಕಂದ್ರೆ ಏನೋ ಒಂದು ದುಡಿದಿರ್ತಾರೆ, ನಂಬಿರ್ತಾರೆ, ಖಾಯಂ ಅವರು ಕಾರ್ಯಕರ್ತರಾಗಿ ಉಳಿಬಾರ್ದು. ಕಾರ್ಯಕರ್ತರು ಕೂಡ ಯಾವ ರೀತಿ ನನಗೆ ಅವಾಗ ಹಿಂದಕ್ಕೆ ನಾನು ಕಾರ್ಯಕರ್ತನಿದ್ದೆ ಮೂವತ್ತನೇ ತೊಂಬತ್ತೊಂಬತ್ತರಾಗ, ಅವಾಗ ಭಾಳಷ್ಟು ಮಂದಿಗೆ ಹೊರಗಿನ ಟಿಕೆಟ್ ಕೊಡೋಕೆ ರೆಡಿ ಆಗಿತ್ತು. ಅವ್ರ ನಮ್ಮ ಕಾರ್ಯಕರ್ತರು ಸುಮ್ಮ ಕೂಡಲಿಲ್ಲ, ಅವೆಲ್ಲ ಪ್ರತಿಭಟನೆ ಮಾಡಿದ್ರು, ಹೋರಾಟ ಮಾಡಿದ್ರು, ಎಲ್ಲ ಕಿರಿಕಿರಿ ಆದ ಕೂಡಲೇ ಅದನ್ನು ಟಿಕೆಟ್ ಬದಲಾವಣೆ ಮಾಡಿ ನನಗೆ ಕೊಟ್ಟರು. ಅವಾಗ ಬೇಕಾದ್ರೆ ತೊಂಬತ್ತೊಂಬತ್ತರಾಗ ನೀವು ಯಾರಿದ್ರೆ ಕೇಳ್ಬೇಕಾರೆ ಕೆ ಡಿ ಪಾಟೀಲ್ ಅನೌನ್ಸ್ ಮಾಡಿದ್ರು, ಕ್ಯಾನ್ಸಲ್ ಮಾಡಿ ನನಗೆ ಕೊಟ್ಟರು. ಅವ್ರ ಪಕ್ಷೇತರ ನಿಂತರು, ನಾ ಎಲ್ಲ ಕೂಡ ಎರಡೂವರೆ ಸಾವಿರ ಮೂರು ಸಾವಿರ ಓಟ್ನ ಬಿದ್ದುಬಿಟ್ಟೆ. ಅವಾಗ ಏನೋ ನಂದು ಭಾಳ ಸಣ್ಣ ವಯಸ್ಸು ಎಲ್ಲ ಇದ್ರು ಕೂಡ ಬಿದ್ದೆ. ಹಂಗೆ ನಾನು ತಯಾರಾಗ್ಬಿಟ್ಟೆ, ಬಿದ್ದೆ, ಆದರೂ ಒಂದು ಎಮ್ ಎಲ್ ಎ ಆದೆ ನಾನು. ಹಂಗೆ ನೀವು ಆರಿಸಿ ಬರೋದು ಬಿಡೋದು ಅವ್ರ ಹಣೆ ಬರ್ದಾಗಿರ್ತದೆ. ಯಾರು ಹಣೆ ಬರೋ ಯಾರು ನೋಡಿಲ್ಲ, ಯಾರು ಹಣೆ ಬರೋ ಯಾರು ನೋಡಿಲ್ಲ. ದೊಡ್ಡ ದೊಡ್ಡ ಲೀಡರ್ಗಳು ಬಿದ್ದಿಲ್ಲ, ಈ ಸಲ ಭಾಳ ಮಂದಿ ಬಿದ್ದರು. ದೊಡ್ಡ ದೊಡ್ಡ ನಮ್ಮ ಪಕ್ಷದ ಭಾಳ ದೊಡ್ಡ ದೊಡ್ಡ ಮಂತ್ರಿಗಳು ಆದವರು ಬಿದ್ದರು, ಎಲ್ಲ ಬಿದ್ದರು. ಅವ್ರು ಏನೂ ಇಲ್ಲ ಹೊಸದಾಗಿದ್ರು ಆರಿಸ್ಕೊಂಡ್ಬಿಟ್ರು. ಹಿಂಗೆ ಅದು ರಾಜಕಾರಣದಾಗ ಅಧಿಕಾರ ಅನ್ನುವಂಥದ್ದು ಯಾರು ಹಣೆ ಬರೋದು ಗೊತ್ತಿಲ್ಲ. ಆದ್ರೆ ನೀವು ಕಾರ್ಯಕರ್ತರು ಲೀಡರ್ ಮಾಡ್ರಿ ಅಂತ ನಂದು ಪಾರ್ಟಿಯವ್ರ ಸಲಹೆ. ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟರೆ ಲೀಡರ್ ಆಗ್ತಾರೆ ಅವರು. ನೀವು ಎಮ್ ಎಲ್ ಎ ಮಾಡೋದಿಲ್ಲ, ಜನರು ಎಮ್ ಎಲ್ ಎ ಮಾಡ್ತಾರೆ ಅವರಿಗೆ. ಪಾರ್ಟಿಯವ್ರು ಓಟ್ ಅಟ್ಟೆ ಓಟ್ ಹಾಕ್ರೆ ಆರ್ಸ್ ಬರ್ತಾರನ್ರಿ ಅವರು? ಹಾಂ, ಪಾರ್ಟಿಯವ್ರು ಅಟ್ಟೆ ಓಟ್ ಹಾಕಿದ್ರೆ ಆರ್ಸ್ ಬರಂಗಿಲ್ಲ, ಜನರು ಮಾಡ್ತಾರೆ ಎಮ್ ಎಲ್ ಎ ಅವ್ರಿಗೆ. ನೀವು ಕಾರ್ಯಕರ್ತರನ್ನ ಟಿಕೆಟ್ ಕೊಟ್ಟರೆ ಅವ್ನು ಲೀಡರ್ ಆಗಿಬಿಡ್ತಾನೆ ಅವನು. ಲೀಡರ್ ಅವಕಾಶ ಕೊಡ್ತಾನೆ, ಮುಂದೆ ಅವನು ಕೆಪಾಸಿಟಿ ಮೇಲೆ ಬೆಳಿಬೋದು ಅಥವಾ ಹಾಳಾಗ್ಬೋದು, ಅವನು ಬಿಟ್ಟಿದ್ದು. ಆದ್ರೆ ನಾನು ಕಾರ್ಯಕರ್ತರು ನೀವು ಲೀಡರ್ ಮಾಡ್ಬೇಕಂದ್ರೆ ಅವ್ರು ಅವಕಾಶಗಳು ಕೊಡ್ಬೇಕು. ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು, ಮಹಾನಗರ ಪಾಲಿಕೆ, ವಿಧಾನಸಭೆನೋ ಲೋಕಸಭೆನೋ ಕೊಟ್ಟರೆ ಅವ್ರಿಗೆ ಅವಕಾಶ ಇದೆ. ಸುಮ್ಮನೆ ಟಿಕೆಟ್ ಸಂಬಂಧ ಒಂದು ಏನಾಗ್ಬಿಟ್ಟದಂದ್ರೆ ಬಿಜಾ Bijapur ಜಿಲ್ಲಾದಲ್ಲಿ ಬೇರೆ ಬೇರೆ ಜಿಲ್ಲಾಗ ಅದಾವ ಗೊತ್ತಿಲ್ಲ, ನಾನು ಭಾಳ ಹತ್ತಿರದಿಂದ ನೋಡತ್ತೀನಿ. ಎಲ್ಲೋ ಒಂದು ಕಡೆ ಕೆಲಸ ಮಾಡಿರ್ತಾರೆ, ದುಡ್ಡು ಮಾಡಿರ್ತಾರೆ, ಉದ್ಯೋಗ ದುಡ್ಡು ಮಾಡಿರ್ತಾರೆ, ನೌಕರಿಯಾಗ ದುಡ್ಡು ಮಾಡಿರ್ತಾರೆ. ಬಂದು ಒಮ್ಮೆ ಇಲ್ಲಿ ಪಾರ್ಟಿ ಸೇರ್ಕೊಂಡು ಒಂದು ಪೋಸ್ಟ್ ತೊಗೊಂಡು ಪ್ರಪೋಂಡು ಸ್ಟಾರ್ಟ್. ಕಾರ್ಯಕರ್ತರು ಹಗಲಾಗ ದುಡ್ದಿರ್ತಾರೆ, ರೊಕ್ಕ ಇರಂಗಿಲ್ಲ ಅವ್ರ ಇರ್ಬತ್ತಿಗೆ ಪ ಸಡನ್ಲಿ ಖರ್ಚು ಮಾಡಾಕ ಅವ್ರಿಗೂ ಹೆಚ್ಚು ಇವ್ರು ಖರ್ಚಾಗಿರ್ತದೆ. ಹೆಂಗಂತ ಉದಾಹರಣೆ ಕೇಳ್ರಿ ನೀವು, ಮೂವತ್ತು ವರ್ಷ ಒಬ್ಬ ಕೆಲಸ ಮಾಡ್ಬೇಕಂದ್ರೆ ದಿವ್ಸಕ್ಕೆ ಒಂದು ಹತ್ತು ಫೋನ್ ಮಾಡಿದ್ರು ಒಂದು ಐವತ್ತು ರೂಪಾಯಿ ಖರ್ಚಾಗಿರ್ತದೆ ಒಂದು ಪಾರ್ಟಿ ಸಂಬಂಧ ಆಗಿರ್ತದಲ್ರಿ. ಎಲ್ಲ ಕೆಲಸ ಬಿಟ್ಟು ಹೋಗಿರ್ತಾನಿಲ್ಲ ಅವ್ನು, ಮತ್ತು ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ವ್ಯರ್ಥ ಇರ್ತದೆ ಅಲ್ಲಿದ್ರಾಗ. ಒಬ್ಬನೇ ಒಬ್ಬ ಡೈರೆಕ್ಟ್ ಬಂದು ಒಂದು ವರ್ಷ ಇಲಾಖೆಗೆ ಒಂದು ಎರಡು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಹೆಸರು ಮಾಡ್ಕೊಂಡಂದ್ರೆ ಅದಕ್ಕೆ ಹೆಚ್ಚು ಕಾರ್ಯಕರ್ತರಾಗಿರ್ತದೆ. ಅವ್ರ ಜೀವನನೇ ಸಾಗಿ ತೆಗೆದಿರ್ತಾರೆ, ಎಲ್ಲ ಬಿಟ್ಟು ಬಂದಿರ್ತಾರೆ, ಮನೆ ಮಠ ಬಿಟ್ಟು ಉದ್ಯೋಗ ಬಿಟ್ಟು ಬಂದು ಕೆಲಸ ಮಾಡ್ತಿರ್ತಾರೆ. ಅಂಥ ಎಷ್ಟೋ ಸಾವಿರಾರು ಹೋರಾಟದ ಭಾಗವಹಿಸಿರ್ತಾರೆ ಅವ್ರು. ಅವ್ರದ್ದು ತ್ಯಾಗ ಇರ್ತೈತಿ. ಅವರು ಅವರು ಎಲ್ಲ ಬಿಟ್ಟು ಮೇಲಾಡಿದ್ರೆ ಅವ್ರು ದೊಡ್ಡ ಸೌಕರ್ಯ ಹೋಗ್ತಿರ್ತಾರೆ. ಅದು ಅಭಿಮಾನ ಇಟ್ಕೊಂಡು ಒಂದೇನೋ ಭಾರತೀಯ ಜನತಾ ಪಕ್ಷ, ರಾಮ ಮಂದಿರದಂಥ ಹೋರಾಟ, ಕಾಶ್ಮೀರದಂಥ ಹೋರಾಟಗಳು, ದೇಶಕ್ಕೆ ಒಳ್ಳೆಯ ಒಂದು ನಿರ್ಣಯ ತಗೊಳ್ಳುವಂಥ ಹೋರಾಟದಲ್ಲಿ ಇದು ಬೆಂಬಲದ ಇರುವಂಥ ವಿಚಾರಗಳಿದ್ದಂಥ ಅದು ಪಕ್ಷ ತಿಳ್ಕೊಂಡು ಇದಕ್ಕೆ ಭಾಳಷ್ಟು ಮಂದಿ ನಾವೆಲ್ಲರೂ ಇದ್ದೀವಿ.